ದೇವಿ ಕೃಪಾ ಚಾನಲ್ಗೆಲ್ಲ ಸುಸ್ವಾಗತ. ಇವತ್ತು ನಾವು 2026 ಜನವರಿಯ ತುಲಾ ರಾಶಿಯ ಮಾಸ ಭವಿಷ್ಯ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ, ತುಲಾ ರಾಶಿ ತುಲಾ ಒಂದಷ್ಟು ಆರ್ಥಿಕ ಸಮಸ್ಯೆಯಿಂದ ಮುಕ್ತರಾಗಿ ಒಂದು ಹಣಕಾಸು ವ್ಯವಹಾರದಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಒಂದಷ್ಟು ಲಾಭಗಳನ್ನು ಕಂಡು ಮನಸ್ಸಲ್ಲಿರುವ ಗೊಂದಲಗಳಿಂದ ಮುಕ್ತಿಯಾಗುತ್ತೀರಿ. ಹೆಚ್ಚು ಜವಾಬ್ದಾರಿ ಸ್ಥಾನದಲ್ಲಿ ನಿಂತು ಕಾರ್ಯಸಿದ್ಧಿ ಮಾಡ್ಕೊಳ್ಳುವಂಥ ಯೋಗ ಸ್ಥಾನ ನಿಮ್ಮದಾಗಿದೆ. ತುಂಬ ಹಿಂದೆ ಇದ್ದಿದ್ದ ಸ್ನೇಹ ಮತ್ತು ಮಾಡ್ತಿದ್ದ ಕೆಲಸ, ಅಂದರೆ ತುಂಬ ವರ್ಷದಿಂದ ಮಾಡ್ತಿದ್ದಿದ್ದ ಕೆಲಸ ಎಲ್ಲೋ ಕೈ ಬಿಟ್ಟು ಹೋಗಿತ್ತು, ಅದು ಎಲ್ಲೋ ಲಾಸ್ ಆಗಿ ಬಿಟ್ಬಿಟ್ಟಿರುವಂಥ ಕೆಲಸ, ಅದನ್ನೆಲ್ಲ ಸರಿಪಡಿಸ್ಕೊಂಡು ನಿಮಗೆ ಲಾಭ ಪಡ್ಕೊಳ್ಳೋ ಸಮಯ ಇದು. ಈ ಯೋಗ ನಿಮ್ಮಲ್ಲಿದೆ. ತುಲಾ ರಾಶಿ ತುಲಾ ಲಗ್ನದಲ್ಲಿ ಇರುವಂಥವರು ದುರ್ಗಾದೇವಿಯ ಪ್ರಾರ್ಥನೆ ಮಾಡಿ, ದುರ್ಗಾ ಸಪ್ತಶತಿ, ದೇವಿ ಖಡ್ಗಮಾಲ, ದೇವಿಯ ಅರ್ಚನೆ, ಒಂದು ಮಹಾಲಕ್ಷ್ಮಿಯ ಒಂದಿಗೆ ಕುಂಕುಮ ಅರ್ಚನೆ, ಅರ್ಚನೆಯಾದ ಕುಂಕುಮ ಪ್ರಸಾದವನ್ನು ನಿಮ್ಮ ದಿನಜೀವನದಲ್ಲಿ ದಿನ ಕುಂಕುಮನ ಹಣೆಗೆ ಇಟ್ಕೊಳ್ಳೋದ್ರಿಂದ ತುಂಬ ಬದಲಾವಣೆಯನ್ನು ಮತ್ತು ಹೆಚ್ಚಿನ ಲಾಭವನ್ನು ಸಿದ್ಧಪಡಿಸ್ಕೊಳ್ತೀರಿ. ಹಾಕೋ ಪ್ರತಿ ಹೆಜ್ಜೆಯಲ್ಲಿ ಒಂದಿಷ್ಟು ಫಲಾಫಲಗಳು ಮತ್ತು ಸಿದ್ಧಿಗೊಳಿಸ್ಕೋಬೇಕಂದ್ರೆ ಗಣಪತಿಯ ಪ್ರಾರ್ಥನೆ ಮಾಡಿ. ಏಕದಂತಾಯ ವಿದ್ಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ಪ್ರಚೋದಯ. ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ಳಿ. ಯಾರೊಂದಿಗೆ ಯೋಚನೆ ಮಾಡ್ತಿದ್ದೀರಾ, ಇಲ್ಲ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಾ, ಏನೇ ಯೋಚನೆ ಮಾಡಲಿ ಅದು ನಿಮ್ಮ ಬಗ್ಗೆ ಹೆಚ್ಚಿನ ಯೋಚನೆ ಇರಲಿ, ಬೇರೆಯವ್ರ ಬಗ್ಗೆ ಅಷ್ಟಾಗಿ ಯೋಚನೆ ಮಾಡೋಕೆ ಹೋಗಬೇಡಿ. ನೀವು ಏನೇ ಯೋಚನೆ ಮಾಡಿದರೂ ಈ ಸಮಯದಲ್ಲಿ ನಿಮಗೆ ಹೆಚ್ಚಿನ ಫಲಗಳೇ ದೊರಕುತ್ತೆ. ದೂರವಾರ ಪ್ರಯಾಣ ಮಾಡಬೇಕು, ಏನೋ ಒಂದು ವಿಚಾರದಲ್ಲಿ ನೀವು ಅಂದ್ಕೊಂಡಿದ್ದನ್ನು ಸಿದ್ಧಿಗೊಳಿಸ್ಕೊ, ಯಾವುದೇ ಒಂದು ವಿಚಾರದಲ್ಲಿ ಅಷ್ಟೇ ಅರ್ಥ ಹೊಂದಿರುವ ಕಾಣಬೇಕು, ಜೊತೆಗೆ ಹೊಸತನನ್ನು ಕಾಣಬೇಕು, ಜೊತೆಗೆ ಹೊಸ ಹೊಸ ಕೆಲಸಗಳ ಆಗಬೇಕು. ಯಾವತ್ತೋ ಸ್ನೇಹಿತರ ಜೊತೆ, ಸಂಬಂಧಿಕರ ಜೊತೆ ಏನೋ ಒಂದು ಜಗಳ ಆಗಿ ಬಿರುಕು ಉಂಟಾಗಿರುತ್ತೆ, ಅಂಥವ್ರ ಜೊತೆ ನೀವು ಅವ್ರಂಥವ್ರ ಮುಂದೆ ನೀವು ಸಮವಾಗಿ ನಿಂತು ಅವ್ರ ಜೊತೆ ಒಂದು ಸಂಬಂಧವನ್ನು ಗಟ್ಟಿ ಮಾಡ್ಕೊಳ್ಳೋಂಥ ಸಮಯ ಇದು. ಸಂತೋಷದಿಂದ ಆಗಿದ್ದಾಯ್ತು ಹೋಗಿದ್ದೋಯ್ತು, ಇನ್ನು ಮುಂದೆ ನಾವು ಚೆನ್ನಾಗಿರಬೇಕು ಅನ್ನೋ ಮಾತುಕತೆಯಿಂದ ನಿಮ್ಮ ಸ್ನೇಹ ಸಂಬಂಧಗಳನ್ನ ಗಟ್ಟಿಪಡಿಸ್ಕೊಳ್ತೀರಿ. ಇನ್ನು ಕುಟುಂಬದಲ್ಲಿರುವವರ ಹಿರಿಯರ ಮಾತನ್ನ ಆಲಿಸ್ತೀರಿ, ಗೌರವವಾಗಿ ನಡ್ಕೊತೀರಿ. ಆರ್ಥಿಕ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾಣಿಸ್ತೀರಿ. ಹೊಸದಾಗಿ ಉದ್ಯೋಗ ಶುರು ಮಾಡ್ತೀರಿ. ಹೊಸ ವ್ಯವಹಾರ ಬಗ್ಗೆ ನಿಮ್ಮ ಆಲೋಚನೆ ಇರುತ್ತೆ. ಹಾಗೆ ಹೊಸದಾಗಿ ಶುರು ಮಾಡಬೇಕು ಉದ್ಯೋಗನ ಅನ್ನೋರು, ಭೂಮಿನ ನಂಬಿ ನಡೆಸ್ತಿರೋ ರೈತರಿಗೂ, ಹಾಗೆ ಯಾವುದೇ ಕೆಲಸ ಮಾಡಿ ಅದರಲ್ಲಿ ನಾವು ಜಯವನ್ನು ಸಾಧಿಸಬೇಕು ಅಂತಂದರೆ ಅಂತ ನೀವು ಸಂಕಲ್ಪ ಮಾಡಿಕೊಂಡ್ರು ಆ ಸಂಕಲ್ಪ ಎಲ್ಲೋ ಒಂದು ಕಡೆ ವಿಫಲವಾಗುತ್ತೆ ಅಂತ ನಿಮಗೆ ಭಯ ಇರೋವಂಥದ್ದು ಎಲ್ಲವೂ ನಿಮಗೆ ಬಾಧಿಸುತ್ತೆ. ಆದರೆ ಇಂಥ ಸಮಯದಲ್ಲಿ ಒಂದಷ್ಟು ಲಾಭ ಆಗಬೇಕೆಂದ್ರೆ ಒಂದಷ್ಟು ಚಿಟಿಕೆ ಉದ್ದಿ, ಒಂದು ಚಿಟಿಕೆಯಷ್ಟು ಅಕ್ಕಿ, ಒಂದು ಚಿಟಿಕೆ ಅಕ್ಕಿ, ಒಂದು ಚಿಟಿಕೆ ಉದ್ದಿನ ಬೇಳೆಯಿಂದ ಯಾರ ಜೀವನ ಬೇಕಾದರೂ ಅದೃಷ್ಟ ಚೆನ್ನಾಗಿರುತ್ತೆ. ಪೂರ್ವಮುಖವಾಗಿ ನಿಂತು ಈ ದೃಷ್ಟಿ ತೆಗೆದು ಅದನ್ನು ನೀರಿಗೆ ಹಾಕಬೇಕು. ಪೂರ್ವಮುಖಕ್ಕಾಗಿ ನಿಂತು ದೃಷ್ಟಿ ತೆಗೆದು ನೀರಿಗೆ ಹಾಕಿ ಆ ನೀರಿನಿಂದ ಅದನ್ನು ಹಸಿರು ಗಿಡಕ್ಕೆ ಹಾಕಬೇಕು. ಈ ಥರ ಮಾಡೋದ್ರಿಂದ ಒಂದಷ್ಟು ಸಮಸ್ಯೆಗಳು, ಕಷ್ಟಗಳಿಂದ ದೂರ ಆಗ್ತೀರಿ. ಗುರುವಿನ ಅನುಗ್ರಹದಿಂದ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಂತೀರಿ. ಆ ಯೋಗ ಇದೆ. ಮನುಷ್ಯನ ಫಲ ಹೀಗೆ ನಡೆಯುತ್ತೆ ಅನ್ನೋಕ್ಕೆ ಹೇಳೋಕ್ಕಾಗೋಲ್ಲ. ಆದರೆ ಬರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕೆ ಒಂದಿಷ್ಟು ತಂತ್ರಸಾರ. ಈ ಸಮಯದಲ್ಲಿ ಬಂದು ಹೋಗುವ ತೊಂದರೆ ತಾಪತ್ರೆಗಳು ಅಥವಾ ಯಾವುದೇ ರೀತಿ ತೊಂದರೆಗಳು, ಆ ತೊಂದರೆ ಬರೋಕ್ಕೆ ಮುನ್ನ ತಾವುಗಳು ಮಾಡಬೇಕಾದದ್ದು ಒಂದಷ್ಟು ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ತಿನ್ನಿಸೋದು, ಒಂದಿಷ್ಟು ಕಾಳು ಕಡ್ಡಿ, ಇಲ್ಲ ಅನ್ನ ಪ್ರಸಾದವೋ, ಈ ದವಸ ಧಾನ್ಯವೋ, ಬ್ರೆಡ್ಡು ಬಿಸ್ಕೆಟ್ ಹೀಗೆ ಕೊಟ್ಟಿದ್ದೇ ಆದರೆ ಮುಂದೆ ಬರುವ ತೊಂದರೆ ತಾಪತ್ರೆಯಿಂದ ಅದರಿಂದ ಬರುವಂಥ ಗಂಡಾಂತರಗಳಿಂದ ಸ್ವಲ್ಪ ಮಟ್ಟಿಗೆ ದೂರ ಆಗ್ತೀವಿ. ಸಮಸ್ಯೆ ಇದೆ ಅಂತ ಗೊತ್ತಾದಾಗ ನಾವು ಎಚ್ಚೆತ್ಕೊಳ್ಬೇಕಾಗಿರೋದು ನಮ್ಮ ಧರ್ಮ. ಅದರಲ್ಲಿ ಪರಿಹಾರ ಇದೆ ಅಂತ ಗೊತ್ತಾದ ಮೇಲೆ ಪರಿಹಾರ ಮಾಡ್ಕೊಬೇಕಾಗಿರೋದು ನಮ್ಮ ಜಗದ್ ಧರ್ಮ. ಯಾವ ಫಲಗಳನ್ನು ದೊರಕಿಸ್ಕೋಬೇಕಾದ್ರೆ ಎಲ್ಲ ಸನ್ಮಾರ್ಗದಲ್ಲಿದ್ದೇ ದೊರಕಿಸ್ಕೋಬೇಕು. ಅದ್ರ ಜೊತೆಗೆ ನಿಮಗೆ ಅದೃಷ್ಟ ತೊಗೊಂಬರ್ಬೇಕಂದ್ರೆ ಮೊದಲನೇದಾಗಿ ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡಿ. ಈಗ ನಿಮಗೆ ಇಷ್ಟವಾದ ದೇವರನ್ನ ಪ್ರಾರ್ಥನೆ ಮಾಡಿ ನಿಮ್ಮ ಕಾಯಕ ಕಡೆ ಅಂದರೆ ನಿಮ್ಮ ಕೆಲಸದ ಕಡೆ ಹೊರಡಿ. ಹೆಚ್ಚು ಜವಾಬ್ದಾರಿ ಕೊಡಿ. ಯಾವುದೇ ಕೆಲಸಕ್ಕಾದರೂ ಜವಾಬ್ದಾರಿಯಿಂದ ಆಲೋಚನೆ ಮಾಡಿ. ಬೈಕಲ್ಲಿ ಓಡಾಡೋರು, ಕಾರಲ್ಲಿ ಓಡಾಡೋರು ಜವಾಬ್ದಾರಿಯಿಂದ ಸ್ವಲ್ಪ ಹುಷಾರಾಗಿ ಓಡಾಡಿ. ಇಲ್ಲಿ ಜವಾಬ್ದಾರಿ ಬೇಕು, ಯಾಕಂದರೆ ಅಲ್ಲಿ ಅಚಾರುತ್ಯ ಇಲ್ಲ ಅಂತ ಹೇಳಿದರೆ ಅಲ್ಲಿ ಅಪಘಾತ ಆಗೋ ಚಾನ್ಸಸ್ ಇರುತ್ತೆ. ಆದ್ರೂ ಭಯ ಪಡಬೇಕು ಅಂತ ಇಲ್ಲ. ಏನು ಬೇಕಾದರೂ ನೀವು ಜಯವನ್ನ ಮಾಡ್ಕೊತೀರ. ಎಂಥ ವಿಚಾರ ಯೋಚಿಸಿದ್ರು ಆ ವಿಚಾರದಲ್ಲಿ ಲಾಭವನ್ನೇ ಗೊಳಿಸ್ತೀರಿ. ಅಂಥ ಫಲಗಳು ನಿಮ್ಮ ಯೋಗದಲ್ಲಿ ಇರೋದ್ರಿಂದ ಯಾವುದಕ್ಕೂ ನೀವು ಜಾಸ್ತಿ ಭಯ ಪಡಬೇಕು ಅನ್ನೋದಿಲ್ಲ. ಧೈರ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮುಗಿಸಿ ಆರಾಮಾಗಿರಿ. ಆರೋಗ್ಯ ಬಗ್ಗೆ ಕಾಳಜಿ ಇರಲಿ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗುತ್ತೆ. ಮನಸ್ಸು ಕಸಿಬಿಸಿಲಾಗಿದೆ. ಯಾವ ಕೆಲಸ ಆಗುತ್ತೋ ಇಲ್ಲವೋ ಅನ್ನೋ ನೀವು ಗೊಂದಲದಲ್ಲಿದ್ದೀರಿ. ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ನೋದು ಒಂದು ಗೊಂದಲದಲ್ಲಿರ್ತೀರಾ. ಯಾಕಂದರೆ ನಿಮಗೆ ಕಷ್ಟ ಅಂದಾಗ ಯಾರೊಬ್ಬರು ಒಬ್ಬರು ಬರೋದಿಲ್ಲ. ಅದೇ ಅವರಿಗೆ ಕಷ್ಟ ಅಂದಾಗ ನಿಮ್ಮ ಹತ್ರ ಬರ್ತಾರೆ. ನೀವು ಅವರಿಗೆ ಸನ್ಮಾರ್ಗದಲ್ಲಿ ಒಳ್ಳೆತನದಲ್ಲಿ ನೀವು ಅವರಿಗೆ ಒಂದು ಹೆಲ್ಪ್ ಮಾಡ್ತೀರಾ. ಆದರೆ ನಿಮಗೆ ಅಂತ ಒಂದು ಕಷ್ಟದಲ್ಲಿ ಬಂದಾಗ ಯಾವನೂ ಇರೋದಿಲ್ಲ. ಹೆಣ್ಣು ಮಕ್ಕಳು ಬಹಳ ಜೋಪಾನವಾಗಿರಬೇಕು. ದುಡುಕಿ ಮಾತಾಡಿ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಬರುತ್ತೆ. ನೀವು ಮತ್ತೊಬ್ಬರಿಗೆ ಪಾಠ ಮಾಡೋಕ್ಕೆ ಹೋಗಿ, ಅವರ ಕಷ್ಟಗಳನ್ನ ಕೇಳಿಸ್ಕೊಳಕ್ಕೆ ಹೋಗಿ, ಅವರ ನೋವುಗಳನ್ನ ದೂರ ಮಾಡೋಕ್ಕೆ ಹೋಗಿ, ಇದರಿಂದಲೂ ಬೆಳಕು ಬರಲಿ ಅಂತ ಅಂದ್ಕೊಂಡು ನೀವು ಹೋದ್ರೂ ಅದು ಒಂಥರ ಮಾರಕವೇ. ಹಾಗೂ ಪ್ರತಿ ಹೆಜ್ಜೆ ನೀವು ನಂಬಿರೋ ದೈವದಿಂದ ಮಾತ್ರ ಸಾಧ್ಯ. ಆದ್ದರಿಂದ ಒಂದು ದೈವೀಯ ಪ್ರಾರ್ಥನೆ ಸಾಕಷ್ಟು ಫಲಗಳು ಸಿಗುತ್ತೆ. ಹೆಚ್ಚಿನ ಲಾಭಗಳನ್ನ ಸಿದ್ಧಿ ಮಾಡ್ಕೋಬೋದು. ಅದೃಷ್ಟ ಭಗವಂತ ಕೊಟ್ಟಾಗ ಮಾತ್ರ ಕಾರ್ಯ ಸಿದ್ಧಿ ಆಗಕ್ಕಿರುತ್ತೆ. ಜಾತಕದಲ್ಲಿ ಒಳ್ಳೆ ಫಲಗಳಿರೋದ್ರಿಂದ ನೀವು ಅಂದುಕೊಂಡಷ್ಟು ಕಾರ್ಯ ಸಿದ್ಧಿ ಮಾಡ್ಕೊಳ್ಬೋದು. ಕೆಲವೊಂದು ಕೆಲಸದಲ್ಲಿ ಮನಸ್ಸು ಒಪ್ಪಿಲ್ಲ ಅಂತ ಹೇಳಿದ್ರು ನಾವು ಬಲವಂತದಿಂದ ಕೆಲಸ ಮಾಡಲೇಬೇಕಾಗತ್ತೆ. ಇಲ್ಲ ಮನಸ್ಸು ಒಪ್ಪಿದ್ರೂ ಜವಾಬ್ದಾರಿಯಿಂದ ನಾವು ಒಪ್ಕೊಂಡಿರೋ ಕೆಲಸನ ಮಾಡಿ ಮುಗಿಸ್ಬೇಕಾಗತ್ತೆ. ಪ್ರಯಾಣವಾಗಲಿ, ಯಾವುದೇ ಕೆಲಸ ಕಾರ್ಯಗಳಾಗಲಿ, ಏನೇ ಚಿಂತನೆ ಮಾಡ್ತಿದ್ರೆ ಆ ಕಾರ್ಯಗಳನ್ನ ಸಿದ್ಧಿ ಮಾಡ್ಕೊಳ್ಳೋ ಯೋಗ ನಿಮಗಿದೆ. ಒಂದಷ್ಟು ಕೆಲಸಕ್ಕೆ ಬಾರದಿರುವ ವಿಚಾರಗಳನ್ನ ಆಳವಾಗಿ ತಲೆ ಕೆಡಿಸ್ಕೊಂಡಿದ್ದೀರಿ. ಇಲ್ಲದ ಸಮಸ್ಯೆಗೆ ಗುರಿ ಆಗ್ತೀರಿ. ಅದನ್ನು ಬಿಟ್ಟುಬಿಡಿ. ಮಾಡುವಂಥ ಕೆಲಸದಲ್ಲಿ ಒಂದು ನಾಲ್ಕು ಜನದ ಮಧ್ಯ ನಿಂತು ನೀವು ಒಂದು ಗುರುತಿಸ್ಕೊಳ್ಳೋಷ್ಟು ನೀವು ಕಾರ್ಯ ಮಾಡ್ತೀರಿ. ಅದರಲ್ಲಿ ಒಂದು ಯೋಗ ಫಲ ಆ ಥರದ್ದು ನಿಮಗಿದೆ. ಸಣ್ಣ ಮಕ್ಕಳಿಂದ ವಯಸ್ಸಾದವರವರಿಗೆ ಹೊಸತನ್ನು ಹೊಸತ ಬಗ್ಗೆ ಚಿಂತೆ ಮಾಡೋದು, ಒಂದು ದೈವತಾ ಆರಾಧನೆ, ಸೋಮೇಶ್ವರ ಸುಂದರೇಶ್ವರ ಪ್ರಾರ್ಥನೆ ಮಾಡ್ತಾ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಜನ್ಮದಾತರಾದ ತಂದೆ ತಾಯಿಯ ಆಶೀರ್ವಾದ ಪಡ್ಕೊಳ್ಳಿ. ಆಶೀರ್ವಾದ ತಗೊಂಡು ಹೆಚ್ಚಿನ ಫಲ ಯೋಗಗಳು ಪಡ್ಕೊಳ್ಳೋ ಸಿದ್ಧಿ ನಿಮಗಿದೆ. ಮೇಲಧಿಕಾರಿಯಿಂದ ಇಲ್ಲ ಜೊತೆಗೆ ಕೆಲಸ ಮಾಡೋ ಸಹಪಾಠಿಗಳ ಹತ್ರ ಮಾತಾಡಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ತಾಳ್ಮೆಯಿಂದ ಮಾತಾಡಿ, ಬಹಳ ಮುಖ್ಯ. ಆರೋಗ್ಯ ಕಡೆ ಗಮನ ಕೊಡಿ. ಹಸಿಮುಖಿಯಾಗಿರಿ. ಯಾವತ್ತೂ ಯಾವುದು ಚಿಂತೆ ಮಾಡದೆ ಆರೋಗ್ಯದಿಂದ ಚೆನ್ನಾಗಿ ಊಟ ಮಾಡಿಕೊಂಡು, ಎಕ್ಸಸೈಸ್ ಮಾಡಿಕೊಂಡು, ಜ್ಞಾನೋದಯ ಮಾಡಿಕೊಂಡು ನಿಮ್ಮ ಮನಸ್ಸನ್ನು ಶಾಂತಿಯಾಗಿ ಇಟ್ಕೊಂಡಿರಿ. ತಮ್ಮದೇ ಆದ ಒಂದು ಸ್ಥಾನವನ್ನು ನೀವು ಪಡ್ಕೊಳ್ಳುವಂಥದ್ದು. ಏಕೆಂದರೆ ಶನಿಯ ದೃಷ್ಟಿಯಿಂದ ಅಷ್ಟು ಬೆಳಕನ್ನು ಕಾಣ್ತಿದ್ದೀರಿ. ಏನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ನೋಡಿದ್ರಿ, ಅವೆಲ್ಲ ಸಮಸ್ಯೆಗಳನ್ನ ಕಂಡ್ರಿ, ಆ ಎಲ್ಲ ಸಮಸ್ಯೆಗಳನ್ನ ದಾಟಿ ಕೈ ಮೀರಿ ಹಣಕಾಸುಗಳನ್ನ ಕಳ್ಕೊಂಡ್ರು, ಸಮಸ್ಯೆಗಳಿಗೆ ತೊಂದರೆ ತಾಪತ್ರೆಗೆ ಸಿಲುಕಿದ್ದು ಎಲ್ಲವೂ ಮುಗೀತು. ಮುಂದೆ ಬರುವ ದಿನಗಳು ಒಂದು ಶ್ವೇತ ಕುದುರೆಯಲ್ಲಿ ಕುಳಿತು ತಮ್ಮ ಪ್ರಯಾಣದಲ್ಲಿ ಇರುವ ಆನಂದವನ್ನು ಸಿದ್ಧಿಪಡಿಸ್ಕೊಳ್ಳೋ ಯೋಗ ಇವಾಗ ನಿಮ್ಮಲ್ಲಿದೆ. ಯಾವುದೇ ಕೆಲಸ ಕಾರ್ಯ ಮಾಡಬೇಕಂದ್ರೂ ಧೈರ್ಯದಿಂದ ಮುಂದೆ ಇರಿರಿ. ಯಾರೋ ಏನೋ ಹೇಳ್ತಾರೆ ಅಂತ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ಯಾರೇ ನಿಮ್ಮನ್ನ ಚುಡಾಯಿಸಲಿ, ಏನೇ ಮಾಡಲಿ, ಅದನ್ನು ತಲೆ ಕೆಡಿಸ್ಕೊಳ್ಬೇಡಿ. ಯಾಕಂದರೆ ಎಲ್ಲರನ್ನ ಒಂದೇ ಸಮ ಮೆಚ್ಚಕ್ಕಾಗೋದಿಲ್ಲ. ಯಾಕಂದರೆ ಕೊಡುವವನು ಮೇಲೆ ಇದ್ದಾನೆ. ಆವಾಗ ಇರಬೇಕಾದ್ರೆ ನೀವು ಏನಕ್ಕೆ ಬೇರೆಯವ್ರಿಗೆ ಹೆದರ್ಕೊಂತೀರ? ಶನೇಶ್ವರ ಮಂತ್ರವನ್ನು ನಿರಂತರ ಪಠನೆ ಮಾಡ್ತಾ ಹೆಚ್ಚಿನ ಫಲಗಳನ್ನು ದೊರಕಿಸ್ಕೋತೀರಿ. ಮತ್ತಷ್ಟು ಅದೃಷ್ಟ ಯೋಗವನ್ನು ಸಿದ್ಧಿಪಡಿಸ್ಕೊಳ್ಳೋ ಯೋಗನೂ ನಿಮ್ಮಲ್ಲಿದೆ. ಆರೋಗ್ಯ ಸಮಸ್ಯೆಯಲ್ಲಿ ಎದೆಗೆ ಸಂಬಂಧಪಟ್ಟದಾಗಲಿ, ತಲೆಗೆ ಸಂಬಂಧಪಟ್ಟದಾಗಲಿ, ಇಲ್ಲ ಮೊಳಕಾಲುಗಳಿಗೆ ಸಂಬಂಧಪಟ್ಟದಾಗಲಿ, ಪಾದಗಳು ಉರಿ ಬರುವಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸ ಬರುವಂಥದ್ದು ಸ್ವಲ್ಪ ಕಂಡು ಬರ್ತದೆ. ಓಂ ಶಂ ಶನೇಶ್ವರಾಯ ನಮಃ ಅಂತ ಆದಷ್ಟು ಪ್ರಯತ್ನ ಪಡಿ. ಮತ್ತು ಸಾಧ್ಯವಾದರೆ ಒಂದಷ್ಟು ನೀಲಿ ಬಣ್ಣದ ಹೂಗಳು ಅಥವಾ ನೀಲಿ ಬಣ್ಣದ ವಸ್ತ್ರವಾಗಲಿ, ಇದನ್ನು ವಾರಕ್ಕೊಮ್ಮೆ ಆದ್ರೂ ಶನೇಶ್ವರ ಮಂದಿರಕ್ಕೆ ಹೋಗಿ ಸ್ವಾಮಿಯನ್ನು ದರ್ಶನ ಮಾಡಿ ಕ್ಷೇತ್ರಕ್ಕೆ ಕೊಟ್ಟು ಬರುವಂಥದ್ದು ಬಹಳ ಉತ್ತಮ. ಸಾಧ್ಯವಾದರೆ ಹನುಮನ ಸಾನ್ನಿಧ್ಯಕ್ಕೆ ಹೋಗಿ ಅಲ್ಲಿ ಹಚ್ಚಿರುವಂಥ ದೀಪನ ಕಣ್ಗಳಿಗೆ ಸ್ಪರ್ಶಿಸಿಕೊಳ್ಳಿ. ಒಂದಷ್ಟು ಸಿಹಿ ತಿಂಡಿಗಳನ್ನ ಹನುಮನ್ ಸಾನ್ನಿಧ್ಯದಲ್ಲಿ ಹಂಚೋದ್ರಿಂದ ಎಂಥ ಕಷ್ಟ ಬಂದ್ರೂ ದೂರ ಆಗ್ತದೆ. ಶನಿವಿನ ಕೃಪೆ ಬೇಕು, ರವಿನ ಅನುಗ್ರಹ ಬೇಕು, ಮಾತಾಪಿತರ ಆಶೀರ್ವಾದ ಬೇಕು. ಅದರಿಂದ ತಂದೆ ತಾಯಿ ಪಾದವನ್ನು ಗಟ್ಟಿಗೆ ಹಿಡಿದು ಆಶೀರ್ವಾದ ಮಾಡಿಕೊಂಡು ನಾನು ಹೇಳಿರುವ ಒಂದಷ್ಟು ಪರಿಹಾರಗಳನ್ನು ನೀವು ಅನುಸರಿಸಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಕಂಡುಕೊಳ್ಳಿ.